ಸಾವಿತ್ರಕ್ಕ, ನಡಿ ಊಟ ಮಾಡು. ಅಯ್ಯೋ ಇಲ್ಲ ಕನಕ, ಊಟ ಮಾಡ್ಕೊ ಬಂದೆ, ಮಾಡ್ಕೊ ಬಂದೆ ಊಟವ. ಅಯ್ಯೋ ಸುಮ್ಕಿರು, ನನ್ಗೆ ಯಾಕೋ ಊಟನೇ ಸೇರ್ತಿಲ್ಲ. ಅಡುಗೆನೇ ಯಾಕೋ ಕಣೆ ಸಪ್ ಸಪ್ಪೆ ಮಾಡ್ತವೆ ಕಣ ನಮ್ಮ ಮೈಕ್ಳು. ಅಷ್ಟು ಚೆನ್ನಾಗಿ ರುಚಿ ರುಚಿಯಾಗಿ ಮಾಡೋರು. ಎಷ್ಟೊತ್ತಲ್ಲ ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಕೂತ್ಕೊತವೆ. ಏನು ಬೇಕಾ ಬಿಟ್ಟು ಅಡುಗೆ ಚೆನ್ನಾಗದಲ್ಲ ಸಾರು? ಹಾಂ, ಚೆನ್ನಾಗದೆ ಚೆನ್ನಾಗದೆ. ಹೊಸಿ ಚೆನ್ನಾಗಿ ಮಾಡಿಲ್ಲ ಬಿಡು, ಚಂದಗನಾಗದೆ ಸಾರು. ಚೆನ್ನಾಗಿಲ್ಲ ಅಂತ ಎಲ್ಲೇ ಯಾಕ ಕಣೆ ಕಣಕ ನನಗೆ ಎರಡು ಹಾಕಬಿಟ್ಟು ನಾತ್ವ ಕಣೆ ಕಣೆ ಸಪ್ ಸಪ್ಪೆ. ಎರಡು ಹಾಕತಿಯಲ್ಲ ಅದಕ್ಕೆ ಕಲೆ. ಸುಮಾರಾಗಿ ಹಾಕಬೇಕು. ಊಟ ಆದ್ಮೇಲೆ ಒಂದೊಂದ್ಸತ ಹಾಕೊಂಡ್ರೆ ಆಯ್ತದೆ. ನೀನೇನು ಸಂದ ಹೋಗಿತ್ತ ಕೂತ್ಕತಿಯೇ? ಅದಕ್ಕೆ ಸಾರು ಕರ್ಮಿನ್ ಸಾರು ಮಾಡಿ ಕನಕ ತರನ ಇಲ್ಲ ಉಂಡೆ ಅದನ್ನೇ ಒಂಚೂರ. ಯಾಕೋ ಉಣ್ಣಕ್ಕಾಗಿಲ್ಲ. ಒಂದೇ ಒಂಚೂರ ಇಟ್ಟು ಇಕ್ಕಿಸ್ಕೊಂಡು ಉಂಡ್ಬಿಟ್ಟು ನಾನು ಹಾಕಿಸ್ಕೊಂಡಿಲ್ಲ. ಅಯ್ಯೋ, ನಮ್ಮ ಊರಲ್ಲಿ ಜನಗಳು ಮಾತ್ರಕ ಯಾರು ಇಲ್ದೋದ್ನೆ ಕಾಯ್ತಿರ್ತಾರೆ ತಾಗಿ. ಹಂಗೆ ಎರಡು ಮರದಲ್ಲಿ ಎಳ್ನೀರು ಕುಯ್ಕೊಂಡಿದಾರ. ಇತ್ಲು ಮುತ್ಲ ಹೋಗಿ ನೋಡೋಗು. ಅದನ್ನೊಂಚೂರ ತೊಡ್ಕೊಳ್ಳೋದ ಮುಟ್ಕೊಳ್ಳೋದ ಅನ್ನಕ್ಕಿಲ್ವಲಕ್ಕ, ನಾನೇ ತೊಡಿಬೇಕ. ಜೀತ ಕಿರ್ಸ್ಕೊಂಡಿದ್ದಾರೆ ನನ್ನ. ಇವಳು ಕೆಂಪಿ ತೊಡೆದ್ರೆ ಹಾಕಿಲ್ವಾ? ಇವ್ರು ಸೊಸೆರಿಗೆ ಹೇಳ್ಕೊಡ್ಬೇಕು, ತೊಡ್ಕೊಳ್ಳಿ ಬಡ್ಕೊಳ್ಳಿ, ಮನೆ ಮನೆ ಸುತ್ತಲುವೆ ಸತ್ಯ ಸಬ್ರ ಸೇರ್ಕೊಳಕ್ಕಿಲ್ವಕ್ಕ? ಅಯ್ಯೋ ಸುಮ್ಕಿರು, ಹೇಳಿದ್ರೆ ಮಕ್ಕಳ ಊದಿಸ್ಕೊಂಡು ಕೂತ್ಕೊತಾರೆ. ಅದಕ್ಕೆ ನಾನು ಏನು ಹೇಳಕ್ಕಿಲ್ಲ. ಅಯ್ಯೋ ರಶ್ಮಿಲತ ಮನೇಲೆ ಮಾಡೋದೈತೆ. ಐಕ್ಳು ಮಕ್ಳು ಕಳ್ಸ್ಕೊಂಡು ಮನೇಲಿ ಹೊಸಿ ಬಂಗ್ಬೇಕ. ವಾಲ್ತಕ್ ಹೋಗ್ಬೇಕಾದ್ರೆ ಒಂದು ಭಂಗ ಮಾಡ್ಕೋಬೋದು. ಮನೇಲಿ ಹೊಸಿ ಭಂಗ ಇದ್ದದ ಮಾಡ್ಕತ್ತ. ಸುಮ್ಕಿರು, ನೀನ್ ಯಾಕೆ ಹಿಂಗಡಿಯ ನೀನು? ಅಯ್ಯೋ, ನಾನು ಅದನ್ನೇ ಕನ್ಸಕ್ಕ ಹೇಳಿ ನೀನಾರ ಹೇಳಿ ಹೇಳೋದು ನಾನು. ಅಯ್ಯೋ ಸುಮ್ಕಿರ್ಲೆ, ಯಾಕೆ ಸುಮ್ಮನೆ ತಲೆ ತಿನ್ಕೊಬೇಡ ನೀನು. ಸುಮ್ಮನಿರು, ಎಲ್ಲಾನು ಅದು ಇದು ಅಂತ ತಲೆಗಟ್ಟಿಸ್ಕೊಬೇಡ. ಹೆಂಗೋ ಮಾಡ್ತಾರೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರು ಅಂದರೆ ಹಿಂಗೆ ಅದು ಸರಿಲ್ಲ ಇದು ಸರಿಲ್ಲ ಅಂತ ಬರೀ ಮುಲ್ಕದೆ ಕೂತ್ಕೊಂಡಳು. ಸಾದ್ರ ಕೊಡು, ಯಾರು ಮಾತಾಡಾರ? ನಾನು ಎಷ್ಟು ಮಾತಾಡ್ತಾನೆ, ಭಯ ಭಕ್ತಿ ಇಟ್ಕೋಬೇಕನಕ. ಅಯ್ಯೋ, ಹ್ಯಾಂಗೋ ಅತಿಯಾಗ ಆಡಕ್ ಹೋಗ್ಬಿಡ್ತು ಕಣ್ ಸುಮ್ಕಿರಕ. ನಮ್ಮ ಮಾತು ಬೆಲೆ ಕೊಡ್ತಾರೆ ಅನ್ಬಿಟ್ಟು ನಾವು ಅತಿಯಾಗ ಆಡಕ್ಕದ ತರನಕ. ಕರ್ಮಿ ಸರ ಮಾಡಾಳೆ ಕತೆ ಅಲ್ಲೇ ಕೆ ನಗರದಲ್ಲಿ ತಗೊಂಬಂದಿದ್ಲು. ಮಾಡಾಳೆ ಸಾರ ಚೆನ್ನಾಗದೆ, ಊಟ ಮಾಡುವೆ. ತತ್ತಿನ ತಾಡಿಲ್ಲ ಒಂಚೂರ. ಏ ಬೇಡ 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 ಬೇಡ, ಆಯ್ತು ಊಟ ಆಯ್ತು. ಉಣ್ಣಕ್ಕಾಗ್ಲಿಲ್ಲ, ಹೆಂಗ ಒಂಚೂರು ಉಣ್ಕೊಂಡಕತ್ ಬಿಡು. ಈಗ ಉಣ್ಣಕ್ಕಾಗಿಲ್ಲ ಕತೆ. ಚೆನ್ನಾಗಿ ಮಾಡ್ತಾಳೆ ಕನಕ ಕಮ್ಲಿ ಹೋಗ್ತಾನವ. ನೀನೇನು ಇದು ಮಾಡ್ಕೊಬೇಡ, ಚೆನ್ನಾಗಿ ಮಾಡ್ತಾಳೆ ಕತೆ, ಊಟ ಮಾಡು. ಇಲ್ಲ ಇಲ್ಲ ಸುಮ್ಕಿರು, ಬೇಡ ಕತೆ. ಊಟ ಮಾಡ್ದೆ ಕತೆ, ಒಂಚೂರು ಉಂಡಿನಿ. ಮಧ್ಯಾಹ್ನಕ್ಕೆ ಬೇಕಾದ್ರೆ ಉಣ್ತೀನಿ ಸುಮ್ಕಿರು, ಈಗ ಬೇಡ ಕತೆ. ಊರ್ದವ್ರೆ ಕಾಳು ಹಾಕ್ಬಿಟ್ಟು ಕರ್ಮೀನ್ ಹಾಕಿ ಸಾರು ಮಾಡಿದ್ಲು. ಬದನೆಕಾಯಿ ತಂದು ಕೊಟ್ಟಿದ್ದೆ ಒಂದು 10 ರೂಪಾಯಿಗೆ, ಹಾಕಿ ಸಾರು ಮಾಡಿದ್ಲು. ಬಂದಿಲ್ವ ಇನ್ನೂ ಹೋಟ್ಲಿಂದ? ಬಂದಿಲ್ಲ ಬಂದಿಲ್ಲ. ವಾತಾರ ಎದ್ದು 5 ಗಂಟೆ ರಾತ್ರಿಗೆ ಹೋದವಳು, ಇನ್ನು ಸಂಜೆ ಬರೋದೆ. ಮಧ್ಯಾಹ್ನಕ್ಕೆ ಊಟವ ಬಂದು ಒಂಚೂರು ತಕ ಹೋದಳೇನೋ ಅವಳು. ಬಂದಾಗ ನಾನು ಇತ್ತಿದ್ದಿಲ್ಲ, ಅದೆಲ್ಲ ಹೋಗಿದೆ. ಇನ್ನು ಸಂಜೆ ಗಂಟೆ ಬರೋಕಿಲ್ಲ. 9 ಗಂಟೆ 10 ಗಂಟೆ ಗಂಟು ಅಂಗಡಿಲೇ. ಇನ್ನು ಯಾವ ವ್ಯವಹಾರ ಹೆಂಗಾರಲ್ಲಿ ಯಾವ್ದಾರ ಆಳ್ ಬಿದ್ದೋಲಿ. ಹಸಿ ಅವನು ಹಸಿಯ ಇವಳು ಏನು ಕಡ್ದು ಕಟ್ಟೆ ಕಳಕ ಒಂದು ನಾಲ್ಕು ಲೋಟ ತೊಳ್ಕೊಂಡು ಒಂದು ನಾಲ್ಕು ಪ್ಲೇಟ್ ತೊಳ್ಕೊತಾಳೆ. ಆ ಈರುಳ್ಳಿ ಗೀರುಳ್ಳಿ ಉತ್ತರಿಸ್ಕೊಟ್ಬಿಟ್ಟು ಬೋಂಡು ಗಿಂಡಕ್ಕೆ ಕಲ್ಸ್ಕೊಟ್ಬಿಟ್ಟು ಬರ್ಬೇಕಾದ್ರೆ ಮನೆ ಕರ್ದು ಬಂದ್ಬಿಟ್ಟು ಇಲ್ಲಿ ಏನಿದೆ ಬಂಗ ನೋಡ್ಬಿಟ್ಟು ಕಡೆ ಮೇಲೆ ಹೋಗಾಕಿಲ್ವ? ಎದ್ದು ಅಷ್ಟು ಹೊತ್ತಿಗೆ 5 ಗಂಟೆಯಿಂದ ಹೋದ್ರೆ ಸಂಜೆ 10 ಗಂಟೆ ಗಂಟ್ಲು ಏನು ಕೆಲ್ಸಕ್ಕ? ಏನು ಸಂದು ಉಯ್ತಿದಾರೆ ಬೋಂಡ್ವ. ಆಯಿತು, 3 ಹೊತ್ತೆ ಉಯ್ಲಿ. ಎಷ್ಟು ಹೊತ್ತು ಈರುಳ್ಳಿ ಎಲ್ಲ ಉತ್ತರಿಸ್ಕೊಡಕ್ಕೆ? ಒಂದು ಗಳಿಗೆ ಉತ್ತರಿಸ್ಕೊಟ್ಬಿಟ್ಟು ಬಂದು ಬೇರೆ ಬಂಗುವ ಹೊಸ ಇಟ್ಕೊಂಡು ಹೊಲ್ತಕ್ಕೆ ಹೋಗೋದು, ಇಲ್ಲ ಹೊಸಿ ಹುಲ್ಲು ಸೊಪ್ಪು ನೋಡೋದು, ಹೊಸಿ ಹೊಸಿ ನೀರು ಗೀರು ಕುಡ್ಸೋದು, ಇವೆಲ್ಲ ಜವಾಬ್ದಾರಿ ತಗೊಂಡು ಮಾಡ್ಬೇಕಲ್ವ ಸೈತ್ರಕ್ಕ? ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಯಾಕೆ ಬೇಕು? ನಾವು ಮಾತಾಡೋದನ್ನೇ ಬಿಟ್ಟು ಕಣಕ್ಕ. ಅವ್ರವ್ರ ಇಷ್ಟ. ಈಗ ಎಲ್ಲ ಅವ್ರು ದುಡ್ಕ ಸಂಪಾದನೆ ಮಾಡಂಗಾಗವ್ರೆ. ನಮ್ಮ ಮಾತೆ ಕೇಳೋರು? ಏನಾರು ಮಾಡ್ಕೊಳ್ಳ ಸುಮ್ ಕೂತ್ಕಣೆ ಮಗ. ಅಲ್ಲಿ ನಿನ್ನ ಮಗ ಏನು ಹೊಸಿ ಬರ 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 ಕೆಲಸ ಮಾಡಕ್ಕಿಲ್ಲ. ಎಣ್ಣೆ ಎಲ್ಲಾನು ಮಾಡ್ಕೊಡ್ಬೇಕು, ಹಿಟ್ಟು ಕಲ್ಸ್ಕೊಡ್ಬೇಕು, ಈರುಳ್ಳಿ ಉತ್ತರಿಸ್ಕೊಡ್ಬೇಕು, ಅದು ಇದು ಅನ್ಕೊಂಡು ಕೆಲಸ ಇರಕ್ಕಿಲ್ವಾ? ಎಲ್ಲಾನು ಕಲ್ಸ್ಕೊಡ್ತಾವೆ, ಎಣ್ಣೆ ಒಳಕ್ಕೆ ಬಿಡ್ತಾನೆ ನಿನ್ನ ಮಗ ಅಷ್ಟೇ. ಇನ್ನು ಎಲ್ಲ ಬಂಗ ನಾವು ಎಣ್ಣೆಂದೇಕ ಸುಮ್ಕಿರು. ಹೆಂಗ ಮಾಡ್ಕೊಂಡು ಹೋಲಿ, ಸುಮ್ಮನಿರ್ನೆ ನೀನು. ಏನು ಗಾಡಿ ಮಾಡ್ಲಾಕು, ನಾನೇನು ಹೊಟ್ಟೆ ಉರಿ ಮಾಡ್ತಿದ್ದಾನ? ಬದುಕ್ಬೇಡಿ ಬಾಳ್ಬೇಡಿ ಅಂತ ಮೊದಲೇ ಮಾಡಕ್ಕಾಯ್ತಿಲ್ವಾ? ಓ, ನಾವೇ ಈ ಥರ ಕೆಲಸವ. ಈಗ ನಾನೇ ಹೋಟ್ಲ್ ಹಾಕೊಟ್ಬಿಟ್ಟಿದ್ರೆ ನನಗೆ ಆದಾಯ ಹಿಂಗೆ ಮಾಡ್ಕೊಡ್ತಿದ್ರೆ ಬಿಗಿಯಾಗಿ ಮಡಿಕೊಳಕಂಗೆ ಆಡ್ತಾರೆ. ಇಲ್ಲಿ ಯಾರಿಗ ಆದಾಯ ಮಾಡ್ಕೊಡ್ತಾ ಇದಾರು? ಪಡ್ಲೇಳು ಕಷ್ಟವೇ, ಕಷ್ಟಪಟ್ರೆ ನಮಗೇನು?
ನೋಡು ಬತ್ತವಳಲ್ಲ, ಇದೇನಕ್ಕ ನೈಟಿ ಪೈಟಿಕ ಬತ್ತವಳೆ. ಎಷ್ಟೊತ್ತಲ್ಲಿ ಬಂದ್ರಿ ಸಾವಿತ್ರಮ್ಮ ಅತ್ತೆ ದೊಡ್ಡತ್ತೆ? ಆದೇವ ಕರ್ಕ ಬಂದ ಕಣವ. ಚೆನ್ನಾಗಿದಾರ ಬುಂಡಮ್ಮನ ಮನೆ ನೋಡಿದ್ರೆ? ಹ್ಞೂ, ಚೆನ್ನಾಗವ್ರೆ ಚೆನ್ನಾಗವ್ರೆ ಎಲ್ಲ. ಮಾದೇವ ನಮಗೂ ಬೇಜಾರಾಯ್ತಿತ್ತಲ್ಲ ಮನೇಲಿ, ಅದಕ್ಕೆ ನಾನು ಹಂಗಂದೆ ಕರ್ಕಬಪ್ಪ ಅಂತ. ಸರಿ ಸರಿ, ಸುಮ್ಕಿರು. ಅಯ್ಯೋ, ಎಷ್ಟು ಸಿದ್ದೀಯವ ಓದ್ತಾವು. ಬಂದ್ಬಿಟ್ಟು ನಾವು ಬೇಕತ್ತೆ ಅವ್ನು ಬರ್ದವರು ಬರೋನಳಿಕೆ. ಏನ್ಲೇ ನಿನ್ನ ಯಾಸ? ಏನತ್ತೆ? ಏನಿದು? ಇದೇನು ನೈಟಿ ಸಿಗಿಸ್ಕೊಂಡು ನಿಂತಿದ್ಯಲ್ಲ? ಹಿಂಗ ಬುದ್ಧಿ ಕಲಿಯೋದು ನೀನು? ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನುವೇ. ಅಯ್ಯೋ, ನಿಮ್ಮ ಮಗನೇ ಬೇಡ ಬೇಡ ಅಂತ ತಕೊಟ್ರು ಇಕ್ಕೋ. ಅಲ್ಲಿ ಬೆಳಗ ಗಿಳ್ಗ ಬೆಳ್ಬೇಕಾದ್ರೆ ಸೀರೆ ಗೀರೆಲಿ ನಡಿಬೇಕಾದ್ರೆ ಬಿದ್ಗಿದ್ಬಿಟ್ಟಿಯೇ ಅಂತ ಹಾಕೋ ಹಾಕೊಂಡ್ ಕೂತ್ಕೊಂಡು ಬೆಳಗಕ್ಕೆ ಸರಿ ಆಯ್ತದೆ ಅನ್ಬಿಟ್ಟು ತಕೊಟ್ರು ಕಣತ್ತೆ. ನಾನೇನು ಮಾಡನೆ? ಓಹೋ, ಪರ್ವಾಗಿಲ್ವಲ್ಲ. ಅಲ್ಲ, ತಿಕ್ಕ ಮಣ್ಣಾಗಂಗೆ ಸೀರೆ ಉಟ್ಕೊಂಡು ಹೊಲ್ದಲ್ಲೆಲ್ಲ ಎಳ್ದಾಡ್ಕೊಂಡು ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದಿಲ್ಲ ನೀನು? ಈ ಹೋಟ್ಲು ಕೆಲಸ ಮಾಡಕ್ಕೆ ದಬಾಕೊಂಡ್ ಬಿದ್ಬಿಡ್ತಿದಂತ. ಸುಮಾರ ಕಲ್ತಾನೆ ಮಳ್ಳಾಗೆ ಕಂತ ಹಾಕೋ ಬುದ್ಧಿಯ. ಅಲ್ಲ, ಚಂದವ ನಿನ್ಗೆ? ಅಳಿ ಮೈ ಬಂದವನೆ, ಮಗಳು ಬಂದವಳೆ, ಹಸರ್ ಬಂದವರೆ ಮನೆಗೆ ಮಕ್ಕಳು ಮೊಮ್ಮಕ್ಳು ಕಂಡು ಈ ಯಾವ ಥರನ ಆಡ್ಬೇಕು ನಿನ್ನ ಹಾಸಕ್ ದೋಸೆ ಉಯ್ಯ ಅಂದರು. ಒಂದೂರಲ್ಲಿ ಅಳಿ ಮೈ ಅವನೇ ನೋಡ್ಬಿಟ್ಟು ನಗ್ಗಿದ್ದನು. ಹೋಗಿ ಹೊಸ್ತಾಕ್ ಹೋಗು ನೈಟಿಯ. ಅವ್ನು ಹೇಳ್ತಾನೆ ಸಾವಿರ ಗನ್ಸು ಕೇಳೋಳೆ ಅಂತ. ನೀನು ಜ್ಞಾನ ಇಲ್ವಾ ನಿನ್ಗೆ? ಏನು ಊರಲ್ಲಿ ಇಲ್ಲ ಅಂದ್ಬಿಟ್ಟು ನಿಮ್ದೇ ಹೋಯ್ತದಲ್ಲ. ಅಲ್ಲ ಕಣತೆ, ಇಕ್ಕಂಡ್ರೆ ಏನದು ಅವರೇ ಅಂತ ಹೇಳ್ತಾ ಇಲ್ವಾ ನಿಮ್ಮ ಮಗನ್ಗೆ ಹೇಳಿ? ಇಕ್ಕಳ್ಳಿರೋದು ಅವ್ರು ಬೈತಾರೆ, ಇಕ್ಕಂಡ್ರೆ ನೀವು ಬೈತಿದ್ದೀರಿ, ಇದೇನು ಹಿಂಗಂತೀರಿ ನೀವು? ಏನು ಇಂತಿರಿಕ ಮಾತಾಡೋದು ಕಲ್ತಿದೆಯಲ್ಲ, ಪರ್ವಾಗಿಲ್ವ ನೀನುವೇ? ನಿಮ್ಮ ನಿಮ್ಮ ಇಷ್ಟ ಬಂದಾಗ ಮಾಡ್ಕೋಗಿ. ನಮ್ನೇನು ಕೇಳಿರಿ, ನಮ್ನೇನು ಹೇಳಿರಿ? ಈಗ ಯಾಕೆ ಇವತ್ತು ಬೇಕಾಗಿತ್ತ ನಾವು ಹೋಟ್ಲು ಗಿಟ್ಲು ಮಡಿಕೊಂಡಿದ್ದೀರಿ ನೀವು? ಎಲ್ಲ ಸುಮ್ ಕುತ್ಕೋ. ನೀನೇನು ಬೊಗ್ಲಿನೇ ಬೊಗ್ಲೇ ನೀನೊಳೆ. ಅಲಕಲೆ ಇಕ್ಕಳ್ಳಿ ಬಿಡು. ಈಗ ಎಲ್ಲ ಇಕ್ಕಳಕ್ಕೆ ಎಸೋದು ಇಕ್ಕಳಕ್ಕಿಲ್ವ? ಅವಳು ಮಕ್ಳು ಮೊಮ್ಮಕ್ಳು ಕಂಡಿಲ್ವಾ? ಏನಕ್ಕ, ಏನು ಹೇಳ್ತಾ ಇದೀನಿ ನೀನು? ನನ್ನ ಮಗಳಿಗೂ ಇವಳಿಗೂ ಸರಿಯಾ? ಇವಳು ವಯಸ್ಸೇನು ಅವಳು ವಯಸ್ಸೇನು? ಏನು ಒಂದು 5-5 ವರ್ಷ ಹೆಚ್ಚು ಕಮ್ಮಿ ಅದೇ. ಇಕ್ಕಳ್ಳಿ ಬಿಡು, ಏನಂತೆ? ಅವಾಗ ಅಣ್ಣ ಇಕ್ಕುಸಿದ ಮೇಲೆ ಇಕ್ಕಳಕ್ಕಿಲ್ಲ ಅಂದ್ರೆ ಅವನೇನಾರು ಅನ್ಕತಾನ ಬಿಟ್ಟು ಇಕ್ಕಂಡಾಳೆ, ಇಕ್ಕಳ್ಳಿ ಬಿಡು. ಯಾಕ ಸುಮ್ ಕುತ್ಕೋ. ಈಗ ಎಲ್ಲ ಇಕ್ಕತ್ತಾರೆ ಕತೆ. ಅದು ಬೇರೆ ಏನು ವಯಸ್ಸಾಗಿದೆ ಅದೊಳಗೆ, ಸುಮ್ಕಿರು. ಈಗ ನಾವು ಬೆಂಗಳೂರಿಗೆ ಹೋದಾಗ ಇಕ್ಕಂಡಿತೀವಿ ನೈಟಿಯ ರಸ್ಮೇರ್ ಮನೇಲಿ ಇಕ್ಕಂಡಿದ್ದೋ ಕಣವೇ, ಇಕ್ಕಂಡಿದ್ದೋ. ಅಲ್ಲಾರ ಸೀರೆ ತಗೊಂಡು ಹೋಗಿದ್ವ ನಾವು, ಒಂದು ಹಿಂಗೆ ಹೋಗಿ ಹಿಂಗೆ ಬರೋದಂತ ಹೋಗಿದ್ದು. ಆ ಇಕ್ಕಳಿ ಇಕ್ಕಳಿ ಅಂತ ಹಿಂಸೆ ಮಾಡಿದ್ರಂತ ಇಕ್ಕೊಂಡು. ಅಲ್ಲ ಕನಕ, ಬಡವ ನೀನು ಮಡ್ದಂಗಿರುವಂತ ನಮ್ಗೆ ಏನೇ ಸಿರಿವಂತೆ ತನ ಕೊಡ್ಲಿ, ಏನಾರು ಕೊಡ್ಲಿ ದೇವ್ರು, ನಾವು ಹೆಂಗಿದ್ದಂಗೆ ಇರೋದು ಕಲಿಬೇಕು. ಜನಗಳೇನಂತಾರೆ ಗೊತ್ತಾ? ನೋಡು, ಸುಬ್ನಿರ್ತಿಗೆ ಯಾವ ಸೋಕಿ ಬಂದಿದ್ದಳು. ಹಾಗೆಲ್ಲವ ಅರ್ಕುಳು ಪುರ್ಕುಳು ಸೀರೆ ಉಟ್ಕೊಂಡು ತಿರ್ತಿದ್ಲು ಕೂಲಿ ಮಾಡ್ಕೊಂಡು. ಇವತ್ತು ಹೋಟ್ಲು ಮಡಿಕಾಬಿಟ್ಟಿನಿ ಅಂದ್ಬಿಟ್ಟು ಇವಳು ನೈಟಿ ಕಂತಿರ್ತಾಳಲ್ಲ ಅಂತ ಆಡ್ಕೊಳಕ್ಕಿಲ್ವಾ? ಅಯ್ಯಪ್ಪ, ಏನಾರು ಮಾಡ್ಕೊಳ್ಳ ಹಾಕಕ್ಕ, ನಾನು ಯಾಕೆ ಕೇಳಕ್ ಹೋಗನೆ? ನಮ್ಮ ಮಾತುಗಳಂದ್ರೆ ಹಿಡಿಯಕ್ಕಿಲ್ಲ ಅವ್ರಿಗೆ. ನಾನು ಹೇಳೋದಕ್ಕ ಇಕ್ಕತ್ತಾಳೆ ಅಂತ ಒಟ್ಟೂರಿ ಅಲ್ಲ, ಜನಗಳು ಆಡ್ಕತ್ತಾರೆ ನೋಡು. ಆರು ಬರೆದಲ್ಲಿ ಅದೇನೋ ತಿರ್ಕೊಂಡು ಮೈಸೂರಿಗೆ ಬಂದು ಮಧ್ಯರಾತ್ರಿಲಿ ಏನೋ ಕೊಡೆ ಹಿಡ್ಕೊಂತಿರ್ತೀನಂತಲ್ಲ, ಹಂಗಾಯ್ತು ಅನ್ಕೊಂಡು ಏನಾರು ಮಾತಾಡ್ಕೊಂಡಾಗ ಹಂಗೆ ಮಾತಾಡ್ಸ್ಕೋಬೇಕಾ? ಏನಿದ್ರು ಎಲೆ ಮರೆ ಕಾಯಿನಂಗೆ ಇರೋದು ಕಲಿಬೇಕು. ಜನಗಳು ತೋರ್ಸ್ಕೊಳ್ಳೋದಲ್ಲ ನಮ್ಮ ತವ ಅದೇ ನಮ್ಮ ಬದುಕು ನಮ್ಮ ಬಾಳು ಅಂತ. ಏನಾರು ಮಾಡ್ಕೊಳ್ಳಾಕ ನಮ್ಗೆ ಏನು. ಸರಿ ಬಿಡತ್ತೆ, ಅಷ್ಟಾಗ್ತೀನಿ. ನಿನಗಂತದ್ದು ಯಾವ ಜೀವನದಲ್ಲಿ ಬುದ್ಧಿ ಬಂದದ ಕಾಣೆ ಕಣೆ. ಅವ ಹೆಣ್ಗಂಗೆ ಬೇಜಾರು ಮಾಡ್ಬಿಟ್ಟಲ್ಲ ಸರಿಯಾ ನೀನು? ನಿನ್ಗೇನು ಬುದ್ಧಿ ಇಲ್ವಕ್ಕ ನಿನ್ಗೆ? ಹಿಂಗೆ ಆಡ್ತೀಯಲ್ಲ ನೀನು ನಿಂಗಕ್ಕ? ಅಲ್ಲ, ಅವಳು ಹೇಳ್ದಂಗೆಲ್ಲ ಕೇಳ್ತಾಳೆ ನೀನು ಮಾತಿಗೆ ಇದು ಎದುರು ಕೊಡಕ್ಕಿಲ್ಲ ಅಂದ್ಬಿಟ್ಟು ಅವಳು ಹಳೆತನ ನಾವು ದುರುಪಯೋಗ ಪಡಿಸ್ಕೊಳಕತ್ತದ. ನೀನು ಏನಕ್ಕೆ ಹಂಗೆ ಮಾತಾಡಿ ನೀನು? ಮುಡೋದ್ ಕೂಗಿ ಕ್ಯಾಕಸ್ ಮಕ್ಕೆ ದರ್ದ್ರ ಮುಡೋದು ಏನಂಗೆ ಕಲ್ತಿರೋದು ಕೇಳ್ದಲ್ ಬುದ್ಧಿಯ. ಸುಮ್ಕಿರು, ಒಂದಲ್ಲ ಒಂದ್ ದಿವಸ ನೀನು ಆಡಿ ಆಡಿ ಬೀದಿಗೆ ಬಂದು ನಿಂತ್ಕದೆ ಕಣೆ. ನಾನು ಹೇಳ್ತೀನಿ ಕೇಳನೆ. ಸೊಸೆಯರು ಯಾವ ಸೋಕಿ ಮಾಡಾರಕ ತೋಳಿಯರ್ ಅವಕೇನೆ ಇಕ್ಕಳಕಿಲ್ಲ. ನೀನು ನೋಡಿಲ್ವ ಸಾವಿತ್ರ? ನೋಡಿನ ಕನಕ, ನೋಡಿ. ಏನು ಕೇಳಕ್ ಹೋಯ್ಕಿಲ್ಲ. ಅವ್ರ ಸೋಕಿ ಅವ್ರ ಇಷ್ಟ ಅಕ್ಕ. ನಮ್ಮ ಕಾಲ್ದಂಗೆ ಇರ್ಬೇಕು ಅಂದ್ರೆ ಅದದ ಇರ್ಲಿ ಬಿಡು. ಈ ಕಾಲದ ತಕ್ಕನಾಗೆ ನಾವೇನೋ ನಮ್ಗೇನೋ ಇದ್ದಿದ್ದಿಲ್ಲಕ್ಕ, ನಾವು ಸೀರೆಗಳಿಗೆಲ್ಲ ಪ್ಯಾತಿ ಹಾಕೊಂತ ಇರ್ತಿದ್ದೋ. ಈಗಲವ್ರು ತಿರ್ಗಿ ಅಂತ ತಿರ್ಗಾರ. ಏನೋ ಅವ್ರ ಅದೃಷ್ಟ ಚೆನ್ನಾಗದೆ, ಹೆಂಗೋ ಅಚ್ಚುಕಟ್ಟಾಗಿ ಸೋಕಿ ಮಾಡಲಿ. ನಾವು ನೋಡಿ ಖುಷಿ ಪಡಬೇಕು ಹೊರತು ಹೊಟ್ಟೆ ಉರಿ ಮಾಡೋದಲ್ಲ. ಇವಳು ಮಗಳು ಇಕ್ಕಳಕ್ಕಿಲ್ಲ. ಅಲ್ಲ ಕನಕ, ಹೇಳ್ತೀಯಲ್ಲ, ನನ್ನ ಮಗಳು ಎಲ್ಲಿಗೋದಳು? ಕಾಲೇಜ್ ಕರ್ದಲ್ಲ, ಕಾಲೇಜ್ ಕರ್ದಲ್ಲಕ್ಕ ಎಲ್ಗಾರೆ ನೈಟಿ ಪೈಟಿಲಿ ನನ್ನ ಮಗಳು ಹೊಸ್ಲು ದಾಟಿ ಬರೀಕಿಲ್ಲ ನನ್ನ ಮಗಳು, ಗೊತ್ತಾ? ಹಂಗಿರ್ತಾಳೆ ಇವಳು. ಹೋಟ್ಲು ತಕೋಯ್ತಾಳೆ ಸರಿ, ಗಂಡಸುಗಳೆಲ್ಲ ಬಂದು ಕೂತಿರ್ತಾರೆ. ಅವರು ನೋಡ್ಲಾ ಮೈ ಕೈಯ ನೈಟಿ ಇಕ್ಕೊಂಡು ಸಲೀಸಾಗಿ ನಿಂತ್ಕೊತಾಳಲ್ಲ ನೆಟ್ ನೆಟ್ಗೆಯ. ಏನಾರು ಹುಸಿಯ ಏನು ಹಿಂಗೆ ಸಣ್ಣಕ್ಕಿದ್ದಾಳು. ಏನು ತಿಂದು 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 ಈ ಹೋಟ್ಲು ಮಡಗಿದ ಮೇಲಂತೂ ಬೋಂಡ ಬಜ್ಜಿ ಅದು ಇದು ತಿನ್ನೋದೇ ಸಾಯ್ತ್ರಕ. ತಿಂದು ಸುಮ್ಕಿರಕ, ಮಾಡದೆ ತಿನ್ನಕಂತೆ ಹೊಟ್ಟೆ ತಿಂದಿ ಬಿಡು. ತಿಂದಾಕವ ಅಳ್ಕಳ್ಳಿ ಇನ್ನುವೇ ಅಳ್ಕಳ್ಳಿ ಸುಮ್ಕಿರು. ಅವು ಮುಂಡೆ ಹೇಳ್ತಾಳೆ, ಅಯ್ಯೋ ನನ್ನ ಮಗಳು ಸಣ್ಣನೇ ಆಗೋದ್ಲು, ಸಣ್ಣನೇ ಆಗಿದ್ಲು ಅವಳು, ಅಷ್ಟು ಅಪ್ಪ ಮಾಡಿ ಕಳ್ಸಿದ್ಲಂತೆ ಆನೆಗತ್ರಕ್ಕೆ. ನಾವು ಇರಿ ಇರಿನಂಗೆ ಮಾಡ್ಬಿಟ್ಟಿದಾವಂತೆ. ಹಂಗೆ ಬೊಗಳ್ತಾಳೆ ರೋ ಮುಂಡೆ. ಹಂಗೆ ನನಗೆ ಬಾಯಿ ತಡೀಕಿಲ್ಲ ನನಗೆ. ಯಾಕಂದ್ರೆ ಬೆಣ್ಣಿಗೆ ಯಾಕನೆ ಬೇಜಾರು ಮಾಡಿದೆ ನೀನು? ನಿನ್ನ ಬಾಯಲ್ಲಿ ಇಟ್ಟಾಕ ಹೋಗೋದು ಯಾವಾಗ ಬುದ್ಧಿ ಕಲ್ತೀಯೋ ಏನೋ ಕಾಣಕನ. ಚಂದವ ಸಾಯ್ತ್ರಕ್ಕೆ ಹಿಂಗೆ ಆಡ್ತಾಳಲ್ಲ ಇವಳು. ಹೊಲ್ತಕ್ಕೆ ಹೋಯ್ತೀನಿ ಬಂದು ಈಗ ಹೇಳಿಗ ನೀನು. ಮನೆ ತಾವು ಇಲ್ಲ ಮನೆಗೆ ಹೋಗು. ಹ್ಞೂ, ಮನೆ ಕತ್ತೀನಿ ಕದ್ ನಡಿ ಓಟ್ ಬರದ. ನಾನು ಬರ್ತೀನಿ ನಡ್ರಕ್ಕ. ಬನ್ನಿ ಬನ್ನಿ ಹೋಗದ. ಆ ಮುಂಡೆ ಮಕ್ಕಳು ಯಾ ನನ್ನ ಸಾವಂತಿ ಮಕ್ಕಳು ಕಾಣಲ್ಲ, ಎಳ್ನೀರು ಕುಯ್ಕೊಂಡು ಹೊಂಟೋದ್ರಲ್ಲಕ್ಕ. ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕನಕ ನನಗಂತೂ. ಅಯ್ಯೋ ಹೋಗತ್ತ ನಿದ್ದು ಬಂದದ ಇಲ್ವೋ ಇವತ್ತು ಅದೇ ಏತ್ನೆಗೆ ಹೋಗಿದ್ದು ಹೋಯ್ತು ನಡ್ಡೆ ಮಗ. ಅದನ್ನೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಕುತ್ಕೊಳ್ಳಿ, ಬೊಗಳಿದ್ನೆ ಬೊಗಳ್ಕೊಂಡು ಹೊಟ್ಟೆ ಉರಿಕಿಲ್ವಕ. ಮನೆ ಕಾಯಾಗವ ಈಗ ಮನೆ ಅಷ್ಟು ದೊಡ್ಡ ತೋಟ ಮಾಡಿಕೊಂಡು ಇವು ಕಾಯಿ ಹೋದ್ರೆ ಆಡ್ಕೊಳಕ್ಕಿಲ್ವ ಮುಂಡೆ? ದುಡ್ಡು ನಾಸೆಗೆ ಮಾರ್ಕೊಬಿಟ್ಟು ಇವತ್ತು ಕಾಯಿಗಿಲ್ದನೆ ಕಾಸು ತಗೊಳಕ್ ಬಂದವಲ್ಲ ಅಂತ ಆಡ್ಕೊಳಕ್ಕಿಲ್ವಕ ಮುಂಡೆ ಮಕ್ಕಳು? ಅವ್ರ ಕೈ ಕಾಲು ಸೇದೋಗ ಅವ್ರಿಗೆ ಅಲ್ಲೇ ಕರಿನಗರ ಕಚ್ಚತ್ತಾನೆ. ಯಾವ ಮುಂಡೆ ಮಕ್ಕಳು ಕುಯ್ಸ್ಕೊಬಿಟ್ಟಿದಾರು ದರದ್ರು ಮುಂಡೆ ಮಕ್ಕಳು. ಅಯ್ಯೋ ಅವ್ವ, ಥೂ, ನಾನು ಅದಕ್ಕೆ ಕರವ ಸಾಯ್ತ್ರಕ ಎಲ್ಲೂ ಒಯ್ಕಿಲ್ಲ. ನಾನು ಇಲ್ದವ್ರೆ ಏನು ನಡೀಕಿಲ್ಲ ಇಲ್ಲಿ. ಹ್ಞೂ ಕದ್ ನಡಿನೇ. ಅವಳೆ ಅವಳವ ಅಮ್ಮ ನನ್ನಿಂದಾನೇ ಬೆಳ್ಕರಿತದೆ ಅಂದ್ಬಿಟ್ಟು ಅದೇಕ ಒಬ್ಳು ಅಮ್ಮ ಇದ್ಲಂತೆ ನಮ್ಮ ನಮ್ಮ ನಿಂಗೆ ಹೆಂಗೆ ಅವಳು ಅವಳ ಒಂದು ಹುಂಜ ಇತ್ತಂತೆ, ಬೆಂಕಿ ಇತ್ತಂತೆ. <laughs> ಅವಳು ಹಿಂಗೆ ಒತ್ಲಂತೆ ಕೂಗದಂತೆ, ಹಳ್ಳಿ ಜನಗಳೆಲ್ಲ ಹೇಳಾರಂತೆ. ಈಗಲೇ ಅಲಾರಾಮ್ ಪಲಾರಾಮವಾಗಿ ಇಲ್ವಲ್ಲ, ಒಂದೇ ಒಂದು ಹುಂಜ ಮಡಿಕೊಂಡಿಲ್ಲಂತೆ ಊರಿಗೆ. ಅವು ಅದು 5 ಗಂಟೆ ರಾತ್ರಿಗೆ ಕೂಕತ್ತಿತ್ತಲ್ಲ, ಹೊರ್ಚ್ಕೊಂಡಾಗ ಎಲ್ಲ ಎದ್ದಿ ಭಂಗ ಮಾಡ್ಕೊತಿದ್ರಂತೆ. ಆಮೇಲಿಂದ ಅವಳು ಒತ್ಲಂತೆ ಒಲೆ ಕಸ್ಕೊತಿದ್ಲಲ್ಲ, ಅದಕ್ಕೆ ಎಲ್ಲ ಬಂದ್ಬಿಟ್ಟು ಬಂದ್ಬಿಟ್ಟು ಅವು ಕೊಳ್ಳಿ ಇಸ್ಕೊಂಡು ಇಸ್ಕೊಂಡು ಹೋಗಿ ಅಡುಗೆ ಮಾಡ್ಕೊತಿದ್ರಂತೆ. ಆಗ ಅಡುಗೆ ಮಾಡ್ಕೊ ಹೋಯ್ತಿದ್ದಾಗ ಅವಳು ಹೊಟ್ಟೆ ಉರತ್ಕೊಬಿಟ್ಟು ನಮ್ಮ ನಿಂಗೆ ಹೆಂಗೆ ನಾನಿಂದಾನೆ ಬೆಳ್ಕರಿತದೆ ಅನ್ಕೊಂಡು ಹೋಗಿ ಬೆಟ್ಟದ ಮ್ಯಾಗ ಹೋಗಿ ಕೂತ್ಕೊಬಿಟ್ಲಂತೆ. ಬೆಟ್ಟದ ಮ್ಯಾಗ ಹೋಗಿ ಕೂತ್ಕೊಂಡಾಗ ಮಾಮೂಲಿ ಹೊಸಿ ಲೇಟಾಗಿ ಎದ್ರು. ಆಮೇಲಿಂದ ಹೆಂಗೋ ಬೆಂಕಿನ ಮೇಲೆ ಕಸ್ಕೊಂಡ್ರು ಸರಿಯಾ, ಕಲ್ಲು ಗಿಲ್ಲು ಉಜ್ಜಿದ್ರು, ಬೆಂಕಿ ಬತ್ತು ಕಸ್ಕೊಂಡ್ರು, ಅಡುಗೆನೂ ಮಾಡ್ಕೊಂಡು ಉಂಡ್ರು, ಭಂಗ ಮಾಡಿದ್ರು. ಹಿಂಗೆ ಒಂದ್ಸತಿ ಇವಳು ಬೆಟ್ಟದ ಮೇಲೆ ಇದ್ದಲ್ಲ, ದೇವಸ್ಥಾನಕ್ಕೆ ಹೋದ್ರು ಯಾರೋ ಊರವರು. ಹೋದಾಗ ಅವ್ರು ಹೇಳಿದ್ರು, ಹೇಳದ್ಲಂತೆ ಮುದ್ಕಮ್ಮ, ಅಪ್ಪ ಬೆಳಕಾಯ್ತದ ನಿಮ್ಮ ಊರಲ್ಲಿ ಅಡುಗೆ ಮಾಡ್ಕೊಂಡು ಉಣ್ತಾ ಇದ್ದೀರಾ ಅಂತ. <laughs> ಉಂಡ ನಿನ್ನೆ ಹಸ್ಕೊಂಡಿದ್ದಾರೆ, ಅದು ಓದ್ಲಂತೆ, ಲೇಟಾಗಿ ಎದ್ದವ್ರೆ ಮಾಡ್ಕೊಂಡು ಉಂಡವ್ರೆ. ಹಂಗೆ ಹಂಗೆ ಆಯ್ತು ನಮ್ಮ ನಿಂಗೆ ಕತೆ, ನಾನಿಂದಾನೆ ಬೆಳ್ಕರಿತದೆ ಅಂತ ಇವಳು. ಹ್ಞೂ ಕತ್ ಬಾಕ, ಹಿಂಗೆ ಅರ್ಥ ಕಟ್ಟ ಮಾತು ಮಾತಾಡ್ತೀಯ ಕತೆ ನೀನು. ಮತ್ತೆ ಇನ್ನೇನಕ ತಾಯ ಕೇಳ್ತಾರೆ ಸರಿಯಾಗಿ ಅದಕ್ಕೆ ಸುಮ್ಕಿರು. ಹಂಗೆ ಎಲ್ಲ ಆಡ್ಬಿಡ್ದು ಕನಕ. ಇವತ್ತು ನಾವು ವಯಸ್ಸಾದವ್ರು ಹೆಂಗಿರ್ಬೇಕು ಹಂಗಿದ್ರೆ ಒಂದು ತುತ್ತಿಟ್ಟು. ಅಯ್ಯೋ ಹೆಂಗೋ ನಿನ್ನ ಮನೆ ಜನ ಒಳ್ಳೇದಾಗಿರುತ್ತೆ. ನಾನು ಹಿಂಗೆ ಆಡಿದ್ರೆ ನಮ್ಮ ಮನೇಲಿ ಬಿಟ್ಕೊಡೋಳವ ನನ್ನ ನ್ಯಾತಾಕ್ಬಿಡೋಳು. ಹ್ಞೂ, ನ್ಯಾತಾಕಿಸ್ಕೋಬೇಕು ಅವ್ರ ಕೈಲಲ್ವಾ, ಅದಲ್ವ ಕೆಲಸ ಅಂದರೆ. ಮಾಡಕ ನಡಿ ಹೋಗದ. ನಮ್ಮ ಅಕ್ಕ ಆಡ್ತಾಳ, ನೀನು ಮಾಡಿವೆ. ನೈಟಿ ಕಂಡು ನೈಟಿ ಹೇಳೋರು ಕೇಳೋರಿಲ್ಲ. ಇನ್ನೇನು ಏನೋ ಬಂದ್ಬಿಟ್ಟ ತಿರ್ಕ್ಯಾಟ ಈಗ. ನನಗೆ ಹೊಸಿ ಹತ್ತಿ ಬೇಕಿಲ್ಲ ನನಗೆ. ಅವಳು ಹಾಡ ನೋಡಿದ್ರೆ ಹೆಂಗೆ ಹೆಂಗೆ ಆಡ್ತಾಳೆ ಗೊತ್ತಾ? ತಿರ್ಗಕ್ಕೆ ಹೋಗಲ್ಲ, ತಿರ್ಗಕ್ಕೆ ಒಂದು ಮಾತು ಕೇಳಿದಾಳೆ ಅವಳು. ನಾನು ಕೇಳ್ಬೇಕಾಯ್ತು, ಮರ್ತ್ಕೊಬಿಟ್ಟೆ ನಾನು ಅದನ್ನ. ಬರ್ತೀನಿ, ಯಾತ್ಕಾರ ಕೇಳಿ ಏನಾರೇ ಆಮೇಲೆ ಇಳಿಸೋದು ಸರಿಯಾಗಿ ಮರುವದಿಯ. ಈಗಲೇನು ಮಾತು, ಈಗ ಯಾಕೆ ಮಾತಾಡಿ ಇಷ್ಟರಾಗ ನಾನು? ಅದು ಏನು ಮಾಡೋಣ, ಇದನ್ನೇನು ಮಾಡೋಣ ಕೇಳ್ತಾಳಲ್ಲ, ಹಾಗೆ ಹೇಳ್ತೀನಿ. ಈಗ ಕೇಳಿದೆಯೇ? ಹೇಳ್ದಂಗೆ ಕೇಳ್ದಂಗೆ ಅಪ್ಪನ ಮನೆ ಸುತ್ತಕ್ಕೆ ಹೋಗಿದ್ದೇನೆ ಇಲ್ದೋದಾಗ ಈಗೇನು ಕೇಳಿಯವ? ಹೋಗು, ಕೇಳ್ಕೋಗು, ಮಾಡ್ಕೋಗು, ನಿನ್ಗೆ ಗೊತ್ತಿಲ್ವ ಅಂತೀನಿ. ಹಂಗೆ ಸದ್ರ ಕೊಟ್ಕೊಂಡು ಕೊಟ್ಕೊಂಡು ಹೋದ್ರೆ ತಲೆ ಮೆಕ್ಕ ತುಚ್ಚೋಯ್ತಾರೆ, ಕಂಡಿದೀಯಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.